ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟ ಆಗಂಥ ಒಂದು ಸೂಪರ್ ಟೇಸ್ಟಿ ಆದಂಥ ಒಂದು ರೆಸಿಪಿ ತೋರಿಸ್ತಾನೆ. ಏನು ಅನ್ನೋದನ್ನು ಹೇಳ್ತೇನೆ ಬರ್ರಿ. ಒಂದು ಬಾಲ್ ಗೋಧಿ ಹಿಟ್ಟು ತೊಗೊಂಡೇನಿ, ಒಂದು ಬಾಲ್ ಮೈದಾ ಹಿಟ್ಟು. ಇದು ಮೈದಾ ಹಿಟ್ಟಲ್ಲೇ ಮಾಡ್ತಾರೆ. ನಾನು ಆರೋಗ್ಯ ದೃಷ್ಟಿಯಿಂದ ಹಾಫ್ ಹಾಫ್ ತೊಗೊಂಡೇನಿ. ಅದೊಂದು ಬಾಲು ಇದೊಂದು ಬಾಲು ಚಿಕ್ಕ ಬಾಲಲ್ಲೇ. ನಾನು ಇವತ್ತು ಮಾಡಿ ತೋರಿಸೋದು ಮೊಮೋಸ್. ಹೊರಗೆ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ತಿಂದು ಬರ್ತೇವೆ. ಒಂದು ಕಾಲು ಗಂಟೆ ಖರ್ಚು ಮಾಡಿದ್ರೆ ಸೂಪರ್ ಆದಂಥ ಟೇಸ್ಟಿ ಆದಂಥ ಮೊಮೋಸ್ ಮನೆಯೊಳಗೆ ಮಾಡ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ನೋಡಿರಿ. ಇವು ಎರಡು ಬಾಲ್ ಹಿಟ್ಟು ತೊಗೊಂಡೇನಿ, ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು. ನೀವು ಎಷ್ಟು ತೊಗೊಂತೀರಿ ತೊಗೋರಿ, ಹಾಫ್ ಹಾಫ್ ತೊಗೊಂಡೇನಿ. ಫುಲ್ ಮೈದಾ ಹಿಟ್ಟನ್ಯಾಗ ಮಾಡ್ತಾರೆ. ನನಗೆ ಯಾಕೋ ಆರೋಗ್ಯ ದೃಷ್ಟಿಯಿಂದ ಅರ್ಧ ತೊಗೋಬೇಕನ್ನಿಸ್ತು. ಸ್ವಲ್ಪ ಉಪ್ಪು ಹಾಕೇನಿ ರುಚಿಗೆ ತಕ್ಕಷ್ಟು, ಒಂದು ಸ್ಪೂನ್ ಆಯಿಲ್ ಹಾಕೇನಿ. ಸೊ ಅದನ್ನ ಫಸ್ಟ್ ಡ್ರೈ ಮಿಕ್ಸ್ ಮಾಡಿ ಆನಂತರ ಸ್ವಲ್ಪ ನೀರು ಹಾಕಿ ಈ ಪೂರಿ ಹದಕ್ಕೆ ಕಲಸಿಟ್ಕೋಬೇಕು. ನೋಡಿರಿ, ಈ ಥರ ಕಲಸಿಟ್ಕೋಬೇಕು, ಸ್ಮೂತ್ ಇರ್ಬೇಕು ಹಿಟ್ಟು. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಚ್ಚಿ ಪ್ಲೇಟ್ ಮುಚ್ಚಿ ಒಂದು 10 ಮಿನಿಟ್ಸ್ ಬಿಟ್ಬಿಡೋಣ. ಇದಕ್ಕೆ ಸ್ಟಫಿಂಗ್ ಮಾಡ್ಕೊಳೋವರೆಗೆ ಇದು ರೆಸ್ಟ್ಗಿರಲಿ. ಸೂಪರ್ ಟೇಸ್ಟಿ ಆದಂಥದ್ದು ರೆಸಿಪಿ ರೀ, ಮತ್ತು ಹೆಲ್ದಿ ಕೂಡ ಮಕ್ಕಳಿಗೆ. ಒಂದು ಫ್ಯಾನ್ ಇಟ್ಕೊಂಡೇನೀಗ. ಒಂದೆರಡು ಸ್ಪೂನ್ ಆಯಿಲ್ ಹಾಕ್ತಾನೆ, ಒಂದೆರಡು ಸ್ಪೂನ್ ಆಯಿಲ್ ಹಾಕೋನು. ಆನಂತರ ಎರಡು ಚಿಕ್ಕ ಚಿಕ್ಕ ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕೊಂಡೇನಿ. ಆಮೇಲೆ 1 ಇಂಚು ಶುಂಠಿ ತೆಳ್ಳಗೆ ಹೆಚ್ಚಾಕೋಬೇಕು. ಆನಂತರ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಸ್ವಲ್ಪ ಕ್ರಷ್ ಮಾಡಿ ಹಾಕಬೇಕು. ಇವನ್ನೆಲ್ಲ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡೋಣ. ನೋಡಿರಿ, 2 ಸ್ಪೂನ್ ಎಣ್ಣೆ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಫ್ರೈ ಮಾಡೋಣ. ಇದು ಸ್ವಲ್ಪ ಫ್ರೈ ಆಗಿಂದ ಹಸಿ ಸ್ಮೆಲ್ ಹೋಗಿಂದ ಮುಂದೆ ಒಂದೆರಡು ಮೀಡಿಯಮ್ ಸೈಜಿನ ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡೇನಿ, ಈರುಳ್ಳಿ ಹಾಕಿದೆ. ಆನಂತರ ಫ್ಲವರ್ ನೋಡಿರಿ, ನಿಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತಿ, ನಿಮಗೆ ಯಾವುದು ಇಷ್ಟ ಅದನ್ನ ಹಾಕ್ರಿ. ಫ್ಲವರ್ ಸಣ್ಣಕ್ಕೆ ನಾನು ಹೆಚ್ಚಿಟ್ಕೊಂಡೇನಿ, ಫ್ಲವರ್ ಹಾಕೇನಿ ಒಂದು ಬೌಲ್ನಷ್ಟು. 2 ಈರುಳ್ಳಿ, ಇದು ಹಸಿ ಸ್ಮೆಲ್ ಹೋಗ್ಬೇಕು, ಚೆಂದಾಗಿ ಫ್ರೈ ಆಗ್ಬೇಕು. ಈಗ ಉರಿ ಮೀಡಿಯಮ್ ಮಾಡ್ಕೊಳೋಣ. ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇದನ್ನ ಚಲೋತ್ತಂಗೆ ಫ್ರೈ ಮಾಡೋಣ. ಆನಂತರ ನೋಡಿರಿ, ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗಿಂದ ಫ್ರೈ ಆಗಿಂದ ಕ್ಯಾರೆಟ್ ತುರಿ, 2 ಕ್ಯಾರೆಟನ್ನು ತುರ್ಕೊಂಡಿಟ್ಕೊಂಡೇನಿ. ಕ್ಯಾರೆಟ್ ತುರಿ ಹಾಕೋನು. ಇದನ್ನೂ ಕೂಡ ಚೆಂದಾಗಿ ಮಿಕ್ಸ್ ಮಾಡೋಣ.
ಇದ್ರಾಗ ತರಕಾರಿ ಇರ್ತೈತಿ, ಮಕ್ಕಳಿಗಂತೂ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಇದು ಕರ್ದಿದ್ದಲ್ಲ, ಬೇಯಿಸಿದ್ದು, ಸೂಪರ್ ಟೇಸ್ಟಿನೂ ಇರ್ತೈತಿ ಮತ್ತು ಮಕ್ಕಳಿಗೆ ಹೆಲ್ದಿ ಕೂಡ ಅಂತ ಹೇಳ್ಬೋದು. ಇದಕ್ಕೆ ಮೇನ್ ಬೇಕಾಗಿರೋದು ಕ್ಯಾಬೇಜ್ ನೋಡಿರಿ, ಎಲೆಕೋಸು. ಎಲೆಕೋಸು ಇಂಪಾರ್ಟೆಂಟ್. ಅದನ್ನು ಕೂಡ ನಾನು ತುರಿದು ಇಟ್ಕೊಂಡೇನಿ. ತುರಿದು ಇಟ್ಕೋಬೇಕಿದ್ನ, ಭಾಳ ದೊಡ್ಡ ದೊಡ್ಡ ಪೀಸ್ ಆಗಬಾರ್ದು. ಇದನ್ನು ಚೆಂದಾಗಿ ಫ್ರೈ ಮಾಡೋಣ. ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇದನ್ನ ಚಲೋ ಹೊತ್ನಂಗೆ ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡೋಣ. ನಾವು ಹೊರಗಡೆ ತಿಂದಿದ್ದೀವಿ ರೀ, ಮನೆಯೊಳಗೆ ಫಸ್ಟ್ ಟೈಮ್ ನಾನು ಮಾಡೋದು. ಮಕ್ಕಳಿಗೆಲ್ಲ ಇಷ್ಟ ಆಗ್ತತಿ, ಹೊರಗಡೆ ಹೋದಾಗೆಲ್ಲ ತಿಂದಿರ್ತೇವೆ. ಈಗ ಮನೆಯೊಳಗೆ ಟ್ರೈ ಮಾಡೋಣ ಅಂತ ಮಾಡಕತ್ತೀನಿ. ಒಂದು ಕಾಲು ಗಂಟೆದೊಳಗೆ super tasty and healthy recipe ಇದು ಮಾಡ್ಕೋಬೋದು. ಕೊತ್ತಂಬರಿ ಒಂದು ಹಿಡಿ ಕೊತ್ತಂಬರಿ ಹಾಕಬೇಕು. ಚೆಂದಾಗಿ ಫ್ರೈ ಮಾಡೋಣ, ಎಲ್ಲ ಹಸಿ ಸ್ಮೆಲ್ ಹೋಗಲಿ. ಸ್ವಲ್ಪ ಕಷ್ಟಪಟ್ರೆ, ಸ್ವಲ್ಪ ಮನಸ್ಸು ಕೊಟ್ರೆ ಮನೆಯೊಳಗೆ ರೆಡಿ ಮಾಡ್ಕೋಬೋದು ರೀ ಎಲ್ಲನೂ. ನೋಡಿರಿ, ಇವಾಗ ಇದು ಹಸಿ ಸ್ಮೆಲ್ ಹೋಗೈತಿ, ಬೆಂದೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿರಿ, ಇಲ್ಲಿ ಮಸಾಲ ಮ್ಯಾಜಿಕ್ ಪಾಕೆಟ್ ಹಾಕಾಕತ್ತಾನೆ ಒಂದು, ಒಳ್ಳೆ ಟೇಸ್ಟ್ ಬರ್ತೈತಿ. ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಒಂದು ಪಾಕೆಟ್, ಚಿಕ್ಕದು ಪಾಕೆಟ್ ಹಾಕೇನಿ. ಆನಂತರ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ರಿ, ಒಂದು ಕಾಲು ಸ್ಪೂನು, ಭಾಳ ಬೇಡ, ಒಂದು ಕಾಲು ಸ್ಪೂನ್ ಹಾಕ್ರಿ. ಆಮೇಲೆ ವೆನಿಗರ್, ಒಂದು ಸ್ಪೂನ್ ವೆನಿಗರ್ ಹಾಕ್ತೇನೆ ನಾನಿಲ್ಲಿ. ಒಂದು ಸ್ಪೂನ್ ವೆನಿಗರ್ ಹಾಕ್ತೇನೆ. ಆನಂತರ ಒಂದು ಸ್ಪೂನು ಸೋಯಾ ಸಾಸ್ ಹಾಕ್ತೇನೆ. ವೆನಿಗರ್ ಒಂದು ಸ್ಪೂನು, ಸೋಯಾ ಸಾಸ್ ಒಂದು ಸ್ಪೂನು, ಒಳ್ಳೆ ಟೇಸ್ಟ್ ಕೊಡ್ತಾವ್ರಿ. ಆನಂತರ ಟೊಮೆಟೊ ಕೆಚಪ್ 2 ಸ್ಪೂನ್ ಹಾಕೇನಿ ರೀ. ಮಕ್ಳಿಗೆ ತುಂಬ ಇಷ್ಟ ಅದು tomato ketchup, home made tomato ketchup. ಮೊನ್ನೆ ನಾನು ವಿಡಿಯೋ ಹಾಕೇನಿ ಮನೆಯೊಳಗೆ ಮಾಡಿದ್ದು. ಅದೇ ಕೆಚಪ್ಪನ್ನು ನಾನಿಲ್ಲಿ 2 ಸ್ಪೂನ್ ಹಾಕ್ತೀನಿ. ಸೂಪರಾಗಿ ಬಂದೈತ್ರಿ ಅದು. 2 ಸ್ಪೂನ್ ಟೊಮೆಟೊ ಕೆಚಪ್ ಹಾಕೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ.
ಈಗ ಇದನ್ನ ಚೆಂದಾಗಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಸ್ಟಫಿಂಗ್ ರೆಡಿ ಆಗ್ತದೆ ನೋಡಿರಿ. ನೋಡಿರಿ, ಇಲ್ಲಿ ಪಾತ್ರೆಯಾಗ ನೀರು ಇಟ್ಕೊಂಡೇನಿ. ಆನಂತರ ಇವನ್ನ ಸ್ಟಫಿಂಗ್ ಮಾಡೋಣ ಎಲೆ ಲಟ್ಟಿಸಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಸಪೋರ್ಟು ಹೆಲ್ಪು ನನ್ನ ಚಾನಲಿಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕೆ ಸ್ಫೂರ್ತಿ ಅಂತ ಹೇಳ್ತಾನೆ. ನೋಡಿರಿ, ಪುರಿಗಿಂತ ಚಿಕ್ಕ ಉಳ್ಳಿ ಒಂದು ಸ್ವಲ್ಪ ತೊಗೊಂಡು ತೆಳ್ಳಗೆ ಲಟ್ಟಿಸ್ಕೋಬೇಕು. ನಾನೀಗ ಹೋಳಿಗೆ ಹಾಳೆ ಮ್ಯಾಗ ಲಟ್ಸಾಕ್ತಾನೆ. ಒಂದೆರಡು ಫಿಲ್ ಮಾಡಿ ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಈ ಥರ ತೆಳ್ಳಗೆ ಲಟ್ಟಿಸ್ಕೊಂಡು ಇದ್ರೊಳಗೆ ಒಂದು 2 ಸ್ಪೂನ್ನಷ್ಟು ಸ್ಟಫಿಂಗ್ ಹಾಕೋನು. ಈಗ ಮಾಡಿಟ್ಕೊಂಡಂಥ ಸ್ಟಫಿಂಗಿಗೆ ಮಾಡಿಟ್ಕೊಂಡಂಥದ್ದು 2 ಸ್ಪೂನ್ ಹಾಕೋಣ. ಇದಕ್ಕೆ 2 ಸ್ಪೂನ್ ಹಾಕಿ ನಿಧಾನಕ್ಕೆ ಸೈಡಿಂದ ಅದನ್ನ ಜಾಯಿಂಟ್ ಮಾಡ್ಕೊತ ಬರೋಣ ಪೂರ್ತಿ. ನೋಡಿರಿ, ಈ ಥರ ಸ್ಟಫಿಂಗ್ ಒಳಗತ ಸೇರಿಸಿ ಇಲ್ಲೇ ಇಷ್ಟು ಸೇರಿಸಿ ಚೆಂದಾಗಿ ಅದನ್ನು ಫಿಲ್ ಮಾಡಿ ಕವರ್ ಮಾಡೋಣ. ನೋಡಿರಿ, ಈ ಥರ ಇಲ್ಲಿ 2 ಮಾಡಿ ತೋರ್ಸೋಣ ನಿಮ್ಗೆ ಎಷ್ಟು ಚೆನ್ನಾಗಿ ಬಂದತ್ ನೋಡಿರಿ. ಎಲೆ ದಪ್ಪ ಇರಬಾರ್ದು, ತೆಳ್ಳಗೆ ಲಟ್ಟಿಸ್ಬೇಕು. ಹಿಟ್ಟಂತೂ ನೆನೆದು ಸ್ಮೂತಾಗೈತ್ರಿ ಹೂವಿನಂಗೆ. ಭಾಳ ಚೆನ್ನಾಗಿ ಬಂದವ್ರಿ ಇವು, ಸೂಪರ್ ಟೇಸ್ಟಿಯಾಗಿ ಬಂದವು. ಒಂದು 20 ಸಮೋಸ ಆಗಿ, ಸಾರಿ 20 ಮೊಮೋಸ್ ಆಗ್ಯಾವ ನೋಡ್ರಿ. ಇದ್ರಾಗ ಒಂದು ಉಳಿಲಿಲ್ಲ, ಎಲ್ಲ ಖಾಲಿಯಾಗಿ ಹೋದವು. ಅಷ್ಟೊಂದು ಇಷ್ಟಪಟ್ಟು ತಿಂದರು ನೋಡಿರಿ. 2 ಮಾಡಿ ತೋರ್ಸೀನಿ, ಉಳಿದಿದ್ದೆಲ್ಲ ನಾನು ಮಾಡಿದೇನಿ, ಆನಂತರ ಮಾಡೇನಿ ನೋಡಿರಿ. ಇವಾಗ ನೀರು ಹೆಸರು ಬಂದಾವಲ್ಲಿ. ಆ ಹೆಸರು ಬಂದಂಥ ನೀರೊಳಗೆ ಮೇಲೊಂದು ಹೋಲಿರುವಂತಹ ಪಾತ್ರೆ ಇಟ್ಟು ನೋಡಿರಿ, ಹೋಲಿರುವಂಥ ಪಾತ್ರೆ ಇಟ್ಟು ಅದಕ್ಕೆ ಆಯಿಲು ಸ್ಪ್ರೆಡ್ ಮಾಡೇನಿ. ಸುತ್ತು ಕಡೆ ಆಯಿಲ್ ಸ್ಪ್ರೆಡ್ ಮಾಡಬೇಕು, ಈ ಥರ ಇಡಬೇಕು. ಇಟ್ಟು ಮೀಡಿಯಮ್ ಉರಿಯೊಳಗೆ ಒಂದು 10 ಮಿನಿಟ್ಸ್ ಬಾಯ್ಲ್ ಮಾಡಬೇಕು. ಸೂಪರ್ ಆದಂಥ ನಮ್ಮ ಮೊಮೋಸ್ ರೆಡಿ ಆಗ್ತಾವೆ ನೋಡಿರಿ. ನೀವು ಟ್ರೈ ಮಾಡಿರಿ, ಮಕ್ಕಳಿದ್ರೆ ಮಾಡಿಕೊಡ್ರಿ. ಹೆಲ್ದಿ ಫುಡ್ ಇದು. ತರಕಾರಿ ಹಾಕಿರ್ತೇವೆ, ನಿಮಗೆ ಇಷ್ಟ ಬಂದಂಥ ತರಕಾರಿಗಳನ್ನು ಯೂಸ್ ಮಾಡಿಕೊಂಡು ಮಾಡಿರಿ. ನೋಡಿರಿ, ಏನು ಸೂಪರಾಗಿ ಬಂದಾವೆ ನೋಡಿರಿ, ಬೆಂದಾವು. ಇವನ್ನ ಒಂದು ಪ್ಲೇಟಿಗೆ ತಕ್ಕೊಳೋಣ.
ಬಿಸಿ ಬಿಸಿ ಇದ್ದಾಗನ ಸರ್ವ್ ಮಾಡಿಬಿಡ್ಬೇಕ್ರಿ ಇವನ್ನ. ಆರಿಂದ ಟೇಸ್ಟ್ ಆಗಲ್ಲ, ಸುಡವಿದ್ದಾಗನ ಭಾರಿ ಟೇಸ್ಟ್ ಇವು. ನೋಡಿರಿ, ಪ್ಲೇಟಿಗೆ ತಕ್ಕೋತಾನೆ ಇಷ್ಟೂ. ಬಿಸಿ ಇರ್ತಾವಲ್ಲ, ಉಗಿ ಹಾಯಾಕತ್ತಾವ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಾವ ಸ್ಮೂತಾಗಿ ಅವ್ರಿ ಹೂವಿನಂಗೆ. ಇವನ್ನ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ ನೋಡಿರಿ. ಟೊಮೆಟೊ ಕೆಚಪ್ಪು, ಆನಂತರ.